ತೆಂಗಿನಕಾಯಿ ಕೆಟ್ಟೋಗಿದೆ ಅಂತೇಳಿ ಬಿಸಾಕಬೇಡಿ ಹಳೆ ತೆಂಗಿನಕಾಯಿ ಆಗಿರ್ಬೋದು ಹೊಸ ತೆಂಗಿನಕಾಯಿ ಆಗಿರ್ಬೋದು ವೇಸ್ಟ್ ಅಂತ ಬಿಸಾಕೋ ಮುಂಚೆ ಈ ವಿಡಿಯೋ ನೋಡಿ ತೆಂಗಿನಕಾಯಿಂದ ಇಷ್ಟೊಂದು ಕೊಬ್ಬರಿ ಎಣ್ಣೆ ಸಿಗುತ್ತೆ ಅಂದರೆ ನೀವು ನಂಬ್ತೀರಾ ಹೌದು ತೆಂಗಿನಕಾಯಿ ವೇಸ್ಟ್ ಅಂತ ಬಿಸಾಕೋರು ಈ ಒಂದು ಸಿಂಪಲ್ ಟಿಪ್ನ ನೀವು ನೋಡಲೇಬೇಕು ಅಜ್ಜಿ ಹೇಳಿದ ರಹಸ್ಯ ನಮ್ಮ ಮನೆಯಲ್ಲಿರುವ ಅಜ್ಜಿಯವರು ಯಾವ ರೀತಿ ಮೊದಲಿನ ಕಾಲದಲ್ಲಿ ಯಾವುದೇ ಹಬ್ಬ ಆಗಿರ್ಬೋದು ಏನೇ ಫಂಕ್ಷನ್ ಆಗಿರ್ಬೋದು ಪ್ರತಿಯೊಂದಕ್ಕೂ ದೇವ್ರಿಗಂತೇಳಿ ಕೊಬ್ಬರಿನ ಹೊಡೆದಿದ್ದನ್ನು ಹಾಗೆ ಬಿಸಾಕ್ತಾ ಇರಲಿಲ್ಲ ಮೊದಲಿಗೆಲ್ಲ ಏನಾದರೂ ಮಾಡ್ಕೊಂಡು ತಿಂತಾಯಿದ್ರು ಸ್ವೀಟು ಅಥವಾ ಏನಾದರೂ ಇಲ್ಲ ತುಂಬ ಕೆಟ್ಟೋಗಿದೆ ಇಲ್ಲ ಒಣ ಆಗಿಬಿಟ್ಟಿದೆ ಅನ್ನೋ ಹೋಗಿದರೆ ಅದನ್ನು ಸ್ವಲ್ಪ ಎಣ್ಣೆ ರೀತಿಯಲ್ಲಿ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ರು ಯಾವುದನ್ನು ಕೂಡ ವೇಸ್ಟ್ ಮಾಡ್ತಾ ಇರಲಿಲ್ಲ ಹಾಗೆ ನಮ್ಮ ಅಜ್ಜಿ ನನಗೆ ಈ ಒಂದು ಸಿಂಪಲ್ ಟಿಪ್ನ ಹೇಳ್ಕೊಟ್ಟಿದ್ದಾಳೆ ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫಸ್ಟಿಗೆ ಎಲ್ಲ ಕೊಬ್ಬರಿಗಳನ್ನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಅದರ ತೆಂಗಿನ ಚಿಪ್ಪನ್ನೆಲ್ಲ ತೆಗೆದುಬಿಟ್ಟು ಸಣ್ಣದಾಗಿ ಕೊಬ್ಬರಿನ ಕಟ್ ಮಾಡಿಕೊಂಡು ನುಣ್ಣಗೆ ರುಬ್ಕೊಳ್ಳಿ ನಿಮಗೆ ಮಿಕ್ಸಿ ಜಾರ್ ಇದ್ದರೆ ಮಿಕ್ಸಿ ಜಾರ್ನಲ್ಲಿ ರುಬ್ಕೊಳ್ಳಿ ಅಥವಾ ನೀವು ಹಳ್ಳಿ ಕಡೆಯೆಲ್ಲ ಇದ್ದರೆ ಇರ್ಬೋದು ಕಲ್ಲಿರುತ್ತೆ ಸೊ ಅದರಲ್ಲಿ ಚೆನ್ನಾಗಿ ರುಬ್ಕೊತಾರೆ ಸೊ ಆ ರೀತಿ ಬೇಡ ಅನ್ನೋ ಹಾಗಿದ್ರೆ ಈ ರೀತಿ ನೀವು ಮಿಕ್ಸಿ ಜಾರ್ನಲ್ಲಿ ರುಬ್ಕೊಳ್ಳಿ ಇದಕ್ಕೆ ಹೆಚ್ಚು ನೀರು ಹಾಕೋ ಹಾಕೋ ಅಗತ್ಯವಿಲ್ಲ ಯಾಕಂದರೆ ನೀರು ಜಾಸ್ತಿ ಹಾಕಿದರೆ ಏನಾಗುತ್ತೆ ಎಣ್ಣೆ ಕಮ್ಮಿ ಬರುತ್ತೆ ಅಥವಾ ಸ್ವಲ್ಪ ಟೈಮ್ ಹಿಡಿಯುತ್ತೆ ಕುದಿಯೋಕೆ ಹಾಗಾಗಿ ನೀವು ನೀರನ್ನ ಕಮ್ಮಿ ಹಾಕ್ಕೊರಿ ನಿಮಗೆ ಎಷ್ಟು ಬೇಕನಸುತ್ತೆ ಅಷ್ಟೇ ಕ್ವಾಂಟಿಟಿದಲ್ಲಿ ನೀರನ್ನ ಹಾಕೊಳ್ಳಿ ಗೊತ್ತಾಗುತ್ತಲ್ವ ನಿಮಗೆ ಹಾಲನ್ನ ಹಿಂಡಿ ನೋಡಿ ಯಾಕಂದರೆ ಕೊಬ್ಬರಿನ ಹಿಂಡಿದ ತಕ್ಷಣ ಹಾಲು ಬರುತ್ತೆ ಸೊ ಆ ಒಂದು ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗಿರೋ ರೀತಿ ಹಾಕೊಳ್ಳಿ ಇಲ್ಲಿ ಬರೀ ಚಾದ ಕಪ್ ಏನಿದೆ ಅಲ್ವಾ ಆ ಕಪ್ಪಿಂದ ಹಾಕೊತಾ ಇದ್ದೀನಿ ಅಥವಾ ನೀವು ಸಾಂಬಾರ್ ಚಮಚ ಇರುತ್ತಲ್ಲ ಅದರಿಂದ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ ಸಾಕು ಹಸಿ ಕೊಬ್ಬರಿ ಇದ್ದರೆ ಜಾಸ್ತಿ ನೀರು ಬೇಕಾಗೋದಿಲ್ಲ ಒಣ ಕೊಬ್ಬರಿ ಇದ್ರೆ ಏನು ಮಾಡಿ ನೀವು ಕೊಬ್ಬರಿನ ನೀಟಾಗಿ ತೊಳೆದ್ಬಿಟ್ಟು ಒಂದೇ ಒಂದು ಚಾ ಕಪ್ ಆಗುವಷ್ಟು ನೀರನ್ನು ಹಾಕೊಂಡ್ರೆ ಸಾಕು ನಾನು ಇಲ್ಲಿ ಹಸಿ ಮತ್ತು ಒಣ ಎರಡೂ ಕೊಬ್ಬರಿನ ಮಿಕ್ಸ್ ಮಾಡಿ ಹಾಕೊತಾ ಇರೋದು ಹಾಗಾಗಿ ನನಗೆ ಹೆಚ್ಚು ನೀರಿನ ಅಗತ್ಯವಿಲ್ಲ ಜಸ್ಟ್ ಚಾ ಕುಡಿಯೋ ಕಪ್ ನೀರಿನಿಂದ ಹಾಕೊತಾ ಇದ್ದೀನಿ ನಾವೇನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿರುವಂಥ ರುಬ್ಬಿಟ್ಕೊಂಡಿರುವಂತಹ ಕೊಬ್ಬರಿ ಏನಿದೆ ಅದನ್ನು ನಾನು ಒಂದು ಇಲ್ಲಿ ಪಾತ್ರೆಯಲ್ಲಿ ಒಂದು ಕಾಟನ್ ಅರ್ಬಿ ಅಥವಾ ಕಾಟನ್ ಬಟ್ಟೆ ನೀವೇನು ಹೇಳ್ತೀರ ಕಾಟನ್ ಸ್ಯಾರಿ ಆಗಿರ್ಬೋದು ಅಥವಾ ಕಾಟನ್ ಲುಂಗಿ ಆಗಿರ್ಬೋದು ಅಥವಾ ಕಾಟನ್ ಕರ್ಚಿಫ್ ಆಗಿರ್ಬೋದು ಈ ರೀತಿಯಾಗಿರುವಂಥ ಕಾಟನ್ ಯಾವುದಿದೆ ಅದನ್ನು ತಗೊಳ್ಳಿ ನಾನು ಇಲ್ಲಿ ಕಾಟನ್ ಸ್ಯಾರಿ ಏನಿದೆ ಅದನ್ನು ತಗೊಂಡಿದ್ದೀನಿ ಸೊ ಕಾಟನ್ ಸ್ಯಾರಿಯಲ್ಲಿ ರುಬ್ಬಿರುವಂತಹ ಕೊಬ್ಬರಿನ ತಗೊತಾ ಇದ್ದೀನಿ ಪೂರ ಗಟ್ಟಿಯಾಗಿ ತುಂಬ ಒಂದು ಸ್ವಲ್ಪ ಹೊತ್ತು ಪ್ರೆಸ್ ಮಾಡಿ ನೋಡಿ ಇಷ್ಟು ಚೆನ್ನಾಗಿ ಹಾಲು ಬರುತ್ತೆ ಕೊಬ್ಬರಿ ಹಾಲನ್ನು ನೀವು ಬೇಕಾದ್ರೆ ಅಡುಗೆ ಕೂಡ ಉಪಯೋಗಿಸ್ಬೋದು ಈ ಪಲಾವ್ ರೈಸ್ ರೈಸೆಲ್ಲ ಮಾಡಬೇಕಾರೆಲ್ಲ ತುಂಬ ಕೊಬ್ಬರಿನ ಯೂಸ್ ಮಾಡಿ ಮಾಡ್ತಾರೆ ಸೊ ಇದನ್ನು ಅದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು ಬಟ್ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಮಾಡ್ತಿರೋದ್ರಿಂದ ಹಾಲನ್ನು ತೆಗಿತಾ ಇದ್ದೀನಿ ಹಿಂಡ್ತಾ ಇದ್ದೀನಿ ಗಟ್ಟಿಯಾಗಿ ಹಿಂಡ್ಕೊತಾ ಇದ್ದೀನಿ ಕೊಬ್ಬರಿ ಹಾಲು ಏನು ಬಂದಿದೆ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಇದನ್ನು ನೀವು ನಾನು ನಿಮಗೆ ಮೊದಲೇ ಹೇಳಿದಾಗೆ ಅಡಿಗೆಗಾದರೂ ಯೂಸ್ ಮಾಡ್ಕೋಬೋದು ಅಥವಾ ಇಲ್ಲಿ ಪರ್ಟಿಕ್ಯುಲರಾಗಿ ನಾನು ಎಣ್ಣೆ ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ನೀರನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿಬಿಟ್ಟು ಮತ್ತೆ ನಾನು ಇನ್ನೊಂದು ಸರ್ತಿ ಗಟ್ಟಿಯಾಗಿ ಕಾಟನ್ ಅರ್ಬಿಯಿಂದ ಹಿಂಡ್ಕೊತಾ ಇದ್ದೀನಿ ನೋಡಿ ಈ ರೀತಿ ಎಷ್ಟು ಹಾಲು ಬರ್ತಾ ಇದೆ ನೋಡಿ ಎಷ್ಟು ಗಟ್ಟಿಯಾಗಿ ಹಾಲು ಬರ್ತಾ ಇದೆ ನೋಡಿ ಈ ರೀತಿ ಬರಬೇಕು ನೀವು ಆದಷ್ಟು ತುಂಬಾ ಟೈಟಾಗಿ ನಿಮ್ಮ ಕಾಟನ್ ಅರ್ಬಿ ಏನಿದೆ ಬಟ್ಟೆ ಏನಿದೆ ಅದನ್ನು ಗಟ್ಟಿಯಾಗಿ ಹಿಂಡ್ಕೊಳ್ಳಿ ಯಾಕಂದರೆ ಅದರಲ್ಲಿ ಇನ್ನೂ ನೀರಿರುತ್ತೆ ಹಾಲು ಇರುತ್ತೆ ಸೊ ಹಾಗಾಗಿ ಹೆಚ್ಚು ನೀವು ಅದನ್ನು ಗಟ್ಟಿಯಾಗಿ ಹಿಂಡ್ಕೋಬೇಕಾಗುತ್ತೆ ಈಗ ನೋಡಿ ನನಗೆ ಇಲ್ಲಿ ಏನಿಲ್ಲ ಅಂತಂದ್ರೆ ಒಂದು ದೊಡ್ಡ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ಹಾಲು ಬಂದಿದೆ ಇದರಲ್ಲಿ ಯಾವುದೇ ಎಕ್ಸ್ಟ್ರಾ ವಾಟರ್ ಇಲ್ಲ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ನಾನು ನೀರನ್ನು ಹೆಚ್ಚು ಹಾಕಿಲ್ಲ ಸೊ ಹಾಗಾಗಿ ಯಾವುದೇ ರೀತಿ ಹಾಲು ವೇಸ್ಟ್ ಆಗಿಲ್ಲ ನಂದು ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾವು ಅವಾಗ ಏನು ಬಟ್ಟೆಯಲ್ಲಿ ಹಿಂಡಿಟ್ಟಿರುವಂಥ ಕೊಬ್ಬರಿ ಏನಿದೆ ಅದನ್ನು ಒಂದು ಬೌಲ್ನಲ್ಲಿ ನೀಟಾಗಿ ತೊಳ್ಕೊಳ್ಳಿ ಇದು ಕೂಡ ಅಷ್ಟೇ ಯಾವುದೇ ಒಂದು ಐಟಮ್ ಆಗಿರ್ಬೋದು ವೇಸ್ಟ್ ಆಗೋದಿಲ್ಲ ನಮ್ಮ ಹೆಣ್ಮಕ್ಕಳಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳಲ್ಲಿರುವಂಥ ಒಂದು ಒಳ್ಳೆ ಗುಣ ಏನಂದರೆ ಯಾವುದನ್ನು ವೇಸ್ಟ್ ಮಾಡೋದಿಲ್ಲ ಸೊ ಇದನ್ನು ನೀರಿನಲ್ಲಿ ಹಾಕಿಬಿಟ್ಟು ಒಂದು ಎರಡು ಸೆಕೆಂಡ್ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಅದಾದಮೇಲೆ ನೀವು ಚಾ ಸೋಸುವಂತಹ ಸೋಸನ್ಕೆ ಏನಿದೆ ಅದನ್ನು ತಗೊಂಡು ನೀವು ನೀರನ್ನ ತೆಗೆದ್ಬಿಟ್ಟು ಪುಡಿನ ಹಾಗೆ ಇಟ್ಕೋಬೋದು ಕೊಬ್ಬರಿನ ಅಥ್ವಾ ಇಲ್ಲಪ್ಪ ಅನ್ನೋ ಹಾಗಿದ್ರೆ ನಾನು ನಿಮಗೆ ಮೊದಲೇ ತೋರಿಸಿದ್ನಲ್ವ ಒಂದು ಕಾಟನ್ ಅರ್ಬಿ ಏನಿದೆ ಅದರಲ್ಲಿ ನಾನು ಎಲ್ಲವನ್ನು ತೆಗೆದ್ಬಿಟ್ಟು ಮತ್ತು ಗಟ್ಟಿಯಾಗಿ ಇಟ್ಕೊತಾ ಇದ್ದೀನಿ ಎಲ್ಲ ನೀರನ್ನ ತೆಗೆದುಬಿಟ್ಟು ಅದೆಲ್ಲವನ್ನು ಕೂಡ ಒಂದು ಪ್ಲೇಟ್ನಲ್ಲಿ ಹಾಕ್ಕೊತಾ ಇದ್ದೀನಿ ಇದನ್ನು ಎರಡರಿಂದ ಮೂರು ದಿನ ತನಕ ನಿಮ್ಮ ಮನೆಯ ಮೇಲ್ಗಡೆ ಅಥವಾ ಬಿಸಿಲು ಎಲ್ಲಿ ಬರುತ್ತೋ ಅಲ್ಲಿ ಇದನ್ನು ಒಣಗಿಸ್ಕೊಳ್ಳಿ ಈ ರೀತಿ ಒಣಗಿಸ್ಕೊಂಡು ಪುಡಿ ಮಾಡಿದ್ದನ್ನು ನೀವು ಕೊಬ್ಬರಿ ಬರ್ಫಿ ಆದರೂ ಮಾಡ್ಕೋಬೋದು ಅಥವಾ ಕೊಬ್ಬರಿ ಹೋಳಿಗೆ ಆದರೂ ಮಾಡ್ಬೋದು ಕೊಬ್ಬರಿ ಉಂಡೆ ಆದರೂ ಮಾಡ್ಕೊಂಡು ತಿನ್ಕೋಬೋದು ತುಂಬ ಟೇಸ್ಟ್ ಆಗಿರುತ್ತೆ ಒಣ ಕೊಬ್ಬರಿ ತುಂಬ ಅಂದರೆ ತುಂಬ ಟೇಸ್ಟಾಗಿ ಹತ್ತುತ್ತೆ ಸೊ ಇದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ನಾನು ಕೂಡ ಮಾಡಿದ್ದೀನಿ ತುಂಬ ಇಷ್ಟ ಆಯಿತು ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ನಾನು ಒನ್ ಡೇ ಫ್ರೀಝರ್ನಲ್ಲಿ ಇಟ್ಟಿದ್ದೆ ಸೊ ಇದನ್ನು ಒನ್ ಡೇ ಇಡೋದಕ್ಕೆ ರೀಸನ್ ಏನಂತಂದರೆ ಇನ್ ಕೇಸ್ ಏನಾದರೂ ಹಾಲಿನಲ್ಲಿ ನೀರಿನ ಅಂಶ ಹೆಚ್ಚಿತ್ತು ಕೊಬ್ಬರಿ ಹಾಲಿನಲ್ಲಿ ನೀರಿನ ಅಂಶ ಹೆಚ್ಚಿತ್ತು ಅಂದರೆ ಕೊಬ್ಬರಿಯ ಕೆನೆ ಬರುತ್ತೆ ಈಗ ನಾವು ಮನೆಯಲ್ಲಿ ಹಾಲಿನ ಯಾವ ರೀತಿ ಕಾಯಿಸಿದ ಮೇಲೆ ಫ್ರಿಜ್ನಲ್ಲಿ ಇಟ್ಟರೆ ಕೆನೆ ಹೇಗೆ ಮೇಲ್ಗಡೆ ಇರುತ್ತೋ ಆ ರೀತಿ ಕೆನೆ ಇರುತ್ತೆ ಅನ್ನೋ ರೀಸನ್ಗೆ ನಾನು ಫ್ರೀಜರ್ನಲ್ಲಿ ಇಟ್ಟಿದ್ದೆ ಯಾವುದೇ ರೀತಿ ಕೆನೆ ಬರಲಿಲ್ಲ ಹಾಲು ತುಂಬ ಗಟ್ಟಿ ಇತ್ತು ಹಾಗಾಗಿ ಪೂರಾ ಅದಿಷ್ಟು ಕೆನೆಯೇ ಆಗ್ತಾಯಿತ್ತು ಸೊ ನಾನು ಎಲ್ಲವನ್ನು ಚೆನ್ನಾಗಿ ಕಾಯಿಸೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ ಇಲ್ಲಿ ಅದೇ ಪಾತ್ರೆಯಲ್ಲೇ ನಾನು ಹಾಲಿನ ಹಿಂಡಿರುವಂಥ ಪಾತ್ರೆಯಲ್ಲೇ ಕೊಬ್ಬರಿ ಹಾಲು ಏನು ಹಿಂಡಿದ್ನೆಲ್ಲ ಅದರಲ್ಲೇ ನಾನು ಇದನ್ನು ಕುದಿಸ್ತಾ ಇರೋದು ಇದೇ ರೀತಿ ಗ್ಯಾಸ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದರಿಂದ ಎರಡು ನಿಮಿಷ ಕುದಿಸ್ಕೊಳ್ಳಿ ನಿಮಗೆ ಏನಾದರೂ ಮುಖದ ಮೇಲೆ ಸಿಡಿಯುತ್ತೆ ಅನ್ನೋಗಿದರೆ ಇದ್ರ ಮೇಲ್ಗಡೆ ಒಂದು ಪ್ಲೇಟ್ನ ಹಾಕ್ಕೊಳ್ಳಿ ಅಥವಾ ನೀವು ಸ್ಕಿಪ್ ಮಾಡ್ಕೋಬೋದು ನಿಮಗೆ ಬೇಡಪ್ಪ ನಾನು ಇದನ್ನು ಇಟ್ಬಿಟ್ಟು ಹೋಗ್ತೀನಿ ಅನ್ನೋಗಿದ್ರೆ ತುಂಬ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ತನ ಇದನ್ನು ಸಣ್ಣದಾಗಿ ಕುದಿಸ್ಕೊಂಡ್ಬಿಟ್ರೆ ಸಾಕು ಎಣ್ಣೆನೇ ಬಂದುಬಿಡುತ್ತೆ ನೋಡಿ ಹೊರಗಡೆ ನೋಡಿ ಎಷ್ಟು ನೀಟಾಗಿ ಬಂದಿದೆ ಸೇಮ್ ನಾವು ತುಪ್ಪ ಯಾವ ರೀತಿ ಕಾಯಿಸ್ತೀವಲ್ವಾ ಅದೇ ರೀತಿನೇ ಬರುತ್ತೆ ಇದರಲ್ಲಿ ಏನೇನು ಚೇಂಜಸ್ ಇಲ್ಲ ನೀವು ಕೂಡ ಅಷ್ಟೇ ಮನೆಯಲ್ಲಿ ಈ ರೀತಿ ಒಂದು ನೈಸರ್ಗಿಕವಾಗಿ ಯಾವ ರೀತಿ ಎಣ್ಣೆನ ತೆಗಿಬೋದು ಅನ್ನೋದನ್ನ ನಾನ್ ನಿಮ್ಗೆ ತೋರ್ಸ್ಕೊಟ್ಟಿದೀನಿ ನೀವು ಕೂಡ ಅಷ್ಟೇ ವೇಸ್ಟ್ ಅಂತ ಬಿಸಾಕೋ ತೆಂಗಿನ ಕಾಯಿಯಿಂದ ಇಷ್ಟೆಲ್ಲ ಪ್ರಯೋಜನ ಇದೆ ಅಂತಂದರೆ ನೀವು ಕೂಡ ಅಷ್ಟೇ ತುಂಬ ಇಷ್ಟಪಡ್ತೀರ ಸತಿ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ ನನಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂಥೇಳಿ ನಾನು ಮಾಡಿದೆ ಒಳ್ಳೆ ರಿಸಲ್ಟ್ ಬಂದಿದೆ ಇದರಿಂದ ನಾನು ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ದೇವರಿಗೆ ಅಂತೇಳಿ ಕಾಯಿನ ಹೊಡಿತಾನೇ ಇರ್ತೀವಿ ಯಾವುದೋ ಹಬ್ಬ ಬರಲಿ ಏನೇ ಬರಲಿ ಕಂಟಿನ್ಯೂ ಕಾಯಿ ಪೂಜೆ ಮಾಡ್ತಾನೆ ಇರ್ತೀವಿ ಹಾಗಾಗಿ ಕಾಯಿ ಹೆಚ್ಚಿರೋದ್ರಿಂದ ನಾವು ಈ ರೀತಿ ಮನೆಯಲ್ಲೇ ಮಾಡ್ಕೊತಾ ಇದ್ದೀವಿ ಎಣ್ಣೆನ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಇದನ್ನು ನೀವು ನಿಮ್ಮ ಮಕ್ಕಳಿಗೆ ಅಥವಾ ವಯಸ್ಸಾದವರಿಗೆ ಕಾಲಿಗೆ ತಿಕ್ಕೋದಾಗಲಿ ಅಥವಾ ಮಕ್ಕಳು ಸಣ್ಣ ಮಕ್ಕಳಿದ್ರೆ ಅವರಿಗೆಲ್ಲ ಸ್ನಾನ ಮಾಡಿಸ್ಬೇಕಾದ್ರೆ ಎಣ್ಣೆ ಸ್ನಾನ ಮಾಡಿಸ್ತೀವಿ ಸೊ ಹಾಗಾಗಿ ಈ ಎಣ್ಣೆನೇ ಯೂಸ್ ಮಾಡಿ ಹೆಲ್ತಿ ಕೂಡ ಒಳ್ಳೆಯದು ಯಾವುದೇ ಇದರಲ್ಲಿ ಪ್ರಿಸರ್ವೇಟಿವ್ ಇರೋದಿಲ್ಲ ಏನೂ ಇರೋದಿಲ್ಲ ನ್ಯಾಚುರಲ್ ಆಗಿದೆ ಇದನ್ನು ನೀವು ಡೆಫಿನೆಟ್ಲಿ ಟ್ರೈ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಬರೀ ನಾಲ್ಕೇ ನಾಲ್ಕು ತೆಂಗಿನಕಾಯಿ ಹೋಳಿನಿಂದ ಎಷ್ಟು ಎಣ್ಣೆ ಬಂದಿದೆ ಅಂದರೆ ಒಂದು ಹಂಡ್ರೆಡ್ ಟು ಒನ್ ಫಿಫ್ಟಿ ಗ್ರಾಮ್ ಆಗೋಷ್ಟು ಎಣ್ಣೆ ಬಂದಿದೆ ಈ ಒಂದು ಎಣ್ಣೆ ಸಾಕು ನಮ್ಮ ಮನೆಯಲ್ಲಿರುವ ಮಕ್ಕಳು ಸಣ್ಣ ಮಕ್ಕಳಿದ್ದರೆ ವಯಸ್ಸಾದವರಿದ್ದರೆ ಕಾಲೆಲ್ಲ ತಿಕ್ಕೋಕೆ ಪ್ರತಿಯೊಬ್ಬರಿಗೂ ಆಮೇಲೆ ನಿಮಗೆ ಏನಾದರೂ ಹೆಚ್ಚು ಕೂದಲು ಉದುರ್ತಾ ಇದ್ದರೆ ಇದೇ ಎಣ್ಣೆಯನ್ನು ನಾವು ಕುದಿಸ್ಬೇಕಾರೆ ಕಾಯಿಸ್ಬೇಕಾರೆ ಇದಕ್ಕೆ ಸ್ವಲ್ಪ ನೀವು ಮೆಂತೆ ಕಾಳನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ ಸೊ ಅದರಿಂದ ನಿಮ್ಮ ಹೇರ್ಸ್ ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಎಕ್ಸ್ಟ್ರಾ ನೀವು ಇದರಲ್ಲಿ ಕರಿಬೇವನ್ನ ಆ್ಯಡ್ ಮಾಡ್ಕೋಬೋದು ಅದು ಕೂಡ ಅಷ್ಟೇ ಹೇರ್ ಗ್ರೋತ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ನಾವು ಒಂದು ಕಾಟನ್ ಬಟ್ಟೆನ ತಗೊಂಡು ಇರೋ ಬರೋ ಎಲ್ಲ ಒಂದು ಕೊಬ್ಬರಿದಲ್ಲಿ ಎಷ್ಟು ಇತ್ತಲ್ಲ ಅದನ್ನೆಲ್ಲವನ್ನು ಗಟ್ಟಿಗೆ ಹಿಂಡ್ಕೊತಾ ಇದ್ದೀನಿ ಇರೋ ಬರೋ ಅದನ್ನೆಲ್ಲ ಇದ್ದೀನಿ ಯಾಕಂದರೆ ಒಂದಿಷ್ಟು ಕೂಡ ಎಣ್ಣೆ ವೇಸ್ಟ್ ಆಗಬಾರ್ದು ಅಂತೇಳಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಹಿಂಡುತ್ತೀವೋ ಅಷ್ಟು ಎಣ್ಣೆ ಚೆನ್ನಾಗಿ ಬರುತ್ತೆ ಸೊ ಒಂದು ಬೌಲ್ನಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿರಿ ಪ್ಯೂರ್ ಕೊಬ್ಬರಿ ಎಣ್ಣೆ ಎಷ್ಟು ನೀಟಾಗಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಇದರಲ್ಲಿ ಯಾವುದೇ ರೀತಿಯಾಗಿ ಏನು ಕೂಡ ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ ಬರೀ ಕೊಬ್ಬರಿಯಿಂದನೇ ಕೊಬ್ಬರಿನ ತೆಗ್ದಿರುವಂಥ ಕೊಬ್ಬರಿ ಎಣ್ಣೆ ಇದನ್ನು ನಿಮ್ಮ ಮಕ್ಕಳಿಗೆ ಆಗಿರ್ಬೋದು ಅಥವಾ ಸಣ್ಣ ಮಕ್ಕಳಿಗೆ ವಯಸ್ಸಾದವ್ರಿಗೆ ಎಲ್ಲರಿಗೂ ಯೂಸ್ ಮಾಡ್ಕೋಬೋದು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು